ಹೃದಯದ ಒಡತಿ ಅಧ್ಯಾಯ ಹದಿನೇಳು. ರವಿಕಾಂತ್ ಮುಖದಲ್ಲಿ ಒಂದು ರೀತಿ ಸಮಾಧಾನ, ನಿರಾಳತೆ ಮನೆಮಾಡಿತ್ತು. ಮನೆಗೆ ಬಂದವರು ಇನ್ನು ತಮ್ಮ ಮಡದಿ ಬಾರದೇ ಇರುವುದನ್ನು ಕಂಡು ಕೂಡಲೇ ನಿಶುಳಿಗೆ ಈ ವಿಷಯ ತಿಳಿಸಿ ಒಪ್ಪಿಸಲೇಬೇಕೆಂದು ಶಪಥಗೈದವರಂತೆ ಅವಳ ಕೋಣೆಯತ್ತ ಓಡಿದ್ದರು. ಚೈನ್ ಮರಳಿ ಸಿಕ್ಕಿದ ಸಂತೋಷದಲ್ಲಿ ಹಾಡು ಗುನುಗುತ್ತಾ ವಾರ್ಡ್ರೋಬ್ನಲ್ಲಿನ ತನ್ನ ಬಟ್ಟೆಗಳನ್ನು ಸೂಟ್ಕೇಸ್ಗೆ ಜೋಡಿಸುತ್ತಿದ್ದವಳು ರವಿಕಾಂತ್ ಬಂದದ್ದು ನೋಡಿ ಒಳಗೆ ಬನ್ನಿ ಅಂಕಲ್, ಅಲ್ಲೇ ಏಕೆ ನಿಂತಿದ್ದೀರಾ, ಇದು ನಿಮ್ಮ ಮನೆ. ಮನೆ ತೊರೆದು ಹೋಗಲು ನಿರ್ಧರಿಸಿ ಬಟ್ಟೆಗಳನ್ನು ಜೋಡಿಸುತ್ತಿದ್ದೀಯಾ ಪುಟ್ಟ? ಅದು ಹೌದು ಅಂಕಲ್, ಇವತ್ತಲ್ಲ ಅಂದ್ರೂ ನಾಳೆ ಹೋಗೋದೇ ತಾನೆ, ಅದಕ್ಕೆ ಬ್ಯಾಗ್ ರೆಡಿ ಇದ್ರೆ ಅಂತ ಜೋಡಿಸುತ್ತಿದ್ದೆ. ನಾನು ನಿನಗಾಗಿ ಒಂದು ಆಶ್ರಯತಾಣ ನೋಡಿ ಬಂದಿದ್ದೇನೆ. ನಿನ್ನ ಮದುವೆಯವರೆಗೂ ನೀನಲ್ಲಿ ಹಾಯಾಗಿ ಇರಬಹುದು. ಅದು ನಿನ್ನದೇ ಮನೆ ಇದ್ದಂತೆ. ನಿನ್ನ ಕೆಲಸದ ಜಾಗಕ್ಕೂ ಹತ್ತಿರವೇ ಇದೆ. ನೀನು ಇಲ್ಲ ಎನ್ನುವಂತಿಲ್ಲ. ಈ ಬಾರಿ ನಿನಗೆ ನೋವಾಗುವಂಥ ಯಾವುದೇ ತಪ್ಪು ನಡೆಯುವುದಿಲ್ಲ. ಇದು ನಿನ್ನ ಮಾವನ ಕೋರಿಕೆಯೆಂದಾದರೂ ತಿಳಿ. ಆದರೆ ನೀನು ಅಲ್ಲಿರಲು ಒಪ್ಪಲೇಬೇಕು. ಅಯ್ಯೋ ಅಂಕಲ್, ಇಷ್ಟೆಲ್ಲ ಕೇಳುವಂಥದ್ದೇನಿದೆ, ನೀವು ನಿರ್ಧಾರ ಮಾಡಿದ ಮೇಲೆ ಸರಿಯಾಗಿಯೇ ಇರುತ್ತೆ. ಆದರೆ ಆ ಮನೆಯಲ್ಲಿ ಇರುವವರೆಗೆ ನಾನು ಅಲ್ಲಿರೋದು ಒಪ್ಪಿಗೆಯಾ? ಅದು ಯಾರ ಮನೆ? ಅದು ನನ್ನ ಮಗನ ಮನೆ. ಬೆಳಿಗ್ಗೆ ದುಷ್ಯಂತ್ನ ಅವತಾರಗಳನ್ನು ನೋಡಿದ್ದವಳಿಗೆ ರವಿಕಾಂತ್ ಮಾತುಗಳಿಂದ ಬೆಂಕಿಯಿಂದ ಬಾಣಲೆಗೆ ಬೀಳುವಂತೆ ಭಾಸವಾಗಿತ್ತು. ಅಂಕಲ್ ನೀವು ಏನು ಹೇಳ್ತಿದ್ದೀರಾ? ಹೌದಮ್ಮ, ನನ್ನ ಮೊದಲ ಮಗ ಗ್ರಂಥ್. ನಿನಗೆ ಅವನ ಪರಿಚಯ ಇಲ್ಲ. ಯಾಕೆಂದರೆ ಅವನು ಈ ಮನೆಗೆ ಬಂದು ಸುಮಾರು ವರ್ಷಗಳೇ ಕಳೆಯಿತು. ಅಂದ್ರೆ ನಾನು ಬೆಳಿಗ್ಗೆ ನೋಡಿದ್ದು ದುಷ್ಯಂತ್. ದೀಪು ಯಾವಾಗಲೂ ಹೇಳುತ್ತಿರುತ್ತಾಳೆ ನನ್ನ ಕೋಪಿಷ್ಠ ಅಣ್ಣ ಬೇರೆ ಮನೆಯಲ್ಲಿ ಇದ್ದಾನೆ ಅಂತ. ಅಂಕಲ್ ಅವರು ನಿಮ್ಮ ಸ್ವಂತ ಮಗ. ಹಾಗಿರುವಾಗ ಪ್ರತ್ಯೇಕವಾಗಿ ಇರುವುದಾದರೂ ಏಕೆ? ಮನೆಗೆ ಬಂದು ವರ್ಷಗಳೇ ಕಳೆಯಿತು ಅಂದ್ರೆ ಯಾಕೆ ಬರಲ್ಲ? ನಿಮ್ಮೊಂದಿಗೆ ಜಗಳ ಮಾಡಿಕೊಂಡಿದ್ದಾರಾ? ಆದರೆ ನಾನು ಅವರ ಮನೆಯಲ್ಲಿರಲು ಒಪ್ಪಿಗೆ ಕೊಟ್ರಾ? ಇಲ್ಲಮ್ಮ, ಹೆತ್ತವರೊಂದಿಗೆ ಜಗಳ ಮಾಡಿಕೊಳ್ಳುವವ ಅವನಲ್ಲ. ತಾಯಿಯ ಪ್ರೀತಿಗೆ ಹಂಬಲಿಸುತ್ತಿರುವವ ಅವ. ಅದೊಂದು ದೊಡ್ಡ ಕತೆ ಎಂದವರು ಮಾಧವಿಯ ತಿರಸ್ಕಾರ, ಗ್ರಂಥ್ನ ಮನೋಭಾವ ಎಲ್ಲವನ್ನೂ ಚಿಕ್ಕದಾಗಿ ಹೇಳಿ ಮುಗಿಸಿದರು. ನಿಶುಳ ಕಂಗಳು ತುಂಬಿದ್ದವು. ಸ್ವಂತ ಮಗನೆಡೆಗೆ ಇಷ್ಟೊಂದು ಕಟುವಾಗಿರುವ ಮಾಧವಿಯ ಮನಸ್ಥಿತಿ ನೆನೆದು ಛೇ ಇವರು ಒಬ್ಬರು ತಾಯಿಯಾ? ಎಂಬ ಅನಿಸಿಕೆ ಬಾರದೇ ಇರಲಿಲ್ಲ. ನನ್ನ ಮಗ ತುಂಬಾ ಒಳ್ಳೆಯವನು ಪುಟ್ಟಿ. ಎಲ್ಲ ತಂದೆ ತಾಯಿಯೂ ಹೇಳುವ ಮಾತೇ ಇದು. ಆದ್ರೆ ಗ್ರಂಥ್ ನಿಜಕ್ಕೂ ಅಪರಂಜಿ. ಅವನೊಂದಿಗೆ ನೀನು ಕ್ಷೇಮವಾಗಿ ಇರುತ್ತೀಯ ಅನ್ನೋ ಭರವಸೆ ನನಗಿದೆ. ಅವನ ಬಗ್ಗೆ ನಿನಗೆ ಯಾವುದೇ ಅನುಮಾನ ಬೇಡ. ಮಾತಿನಲ್ಲಿ ಸ್ವಲ್ಪ ಒರಟ. ಅದು ಅವನ ಬೋರ್ಡಿಂಗ್ ಸ್ಕೂಲಿನ ಪ್ರಭಾವ. ಮನಸ್ಸು ಮಗುವಿನಂತೆ. ಒಬ್ಬರನ್ನು ತನ್ನವರು ಅಂತ ನಿರ್ಧರಿಸಿದರೆ ಅದೆಷ್ಟೇ ಕಷ್ಟ ಬಂದರೂ ಅವರಿಗಾಗಿ ಹೋರಾಡುತ್ತಾನೆ. ನಿನಗೆ ಅವನ ಮನೆಯಲ್ಲಿರಲು ಒಪ್ಪಿಗೆಯಾ?
ಕೈ ಕೈ ಹಿಸುಕಿಕೊಳ್ಳುತ್ತಾ ಯೋಚಿಸಿದವಳು ಅಂಕಲ್ ಅವರು ನಾನು ಅಲ್ಲಿ ಇರುವುದರ ಬಗ್ಗೆ ನಿಜವಾಗ್ಲೂ ಒಪ್ಪಿಗೆ ಹೇಳಿದಾರಾ? ಹೌದು ಕಂದ, ನಾನ್ಯಾಕೆ ಸುಳ್ಳು ಹೇಳಲಿ, ಅವನು ಒಪ್ಪಿದ ನಂತರವೇ ನಾನು ನಿನ್ನ ಬಳಿ ಬಂದದ್ದು. ಅದೇನೋ ಸಣ್ಣ ಅಳುಕಿನಿಂದಲೇ ಸರಿ ಅಂಕಲ್ ಎಂದು ಒಪ್ಪಿಗೆ ಇತ್ತಳು. ಸರಿ ಪುಟ್ಟಿ, ಬೆಳಿಗ್ಗೆ ತಯಾರಾಗಿರು, ನಾನೇ ನಿನ್ನನ್ನು ಡ್ರಾಪ್ ಮಾಡಿ ಬರುತ್ತೇನೆ. ನಿಶುಳ ಪರಿವಾರದ ಪುಟ್ಟ ಪರಿಚಯ. ನಿಶುಳ ತಂದೆ ಆನಂದ್, ತಾಯಿ ವಾಣಿ. ಆನಂದ್ ಅನಾಥಾಶ್ರಮದಲ್ಲಿ ಬೆಳೆದವರು. ಓದಿನಲ್ಲಿ ಸದಾ ಮುಂದಿದ್ದವರು. ತನ್ನ ದೇಶಕ್ಕಾಗಿ ಏನಾದರೂ ಮಾಡಲೇಬೇಕೆಂಬ ಗುರಿ ಹೊಂದಿದವರಾಗಿದ್ದರು. ಇದಕ್ಕಾಗಿ ಅವರು ಆರಿಸಿಕೊಂಡದ್ದು ಶಿಕ್ಷಕ ವೃತ್ತಿ. ಎಳೆ ವಯಸ್ಸಿನಲ್ಲೇ ಹಾದಿ ತಪ್ಪುವ ಮಕ್ಕಳಿಗೆ ಒಳ್ಳೆಯ ಜ್ಞಾನ, ತಿಳುವಳಿಕೆ ನೀಡಿ ದೇಶದ ಉತ್ತಮ ಪ್ರಜೆಯನ್ನಾಗಿಸುವ ಧ್ಯೇಯ ಹೊಂದಿದವರು. ಅದರತ್ತಲೇ ಶ್ರಮಿಸಿದವರು. ಅವರು ಬಿ. ಎಡ್ ಮಾಡುವಾಗ ಅದೇ ಕಾಲೇಜಿನ ಆವರಣದಲ್ಲಿ ಪ್ರತಿನಿತ್ಯ ಓಡಾಡುತ್ತಿದ್ದ ವಾಣಿಯವರು ಆಕಸ್ಮಿಕ ಭೇಟಿ, ನಂತರ ಪರಿಚಯ, ಸ್ನೇಹ. ಒಟ್ಟಿಗೆ ಬೈಟು ಕಾಫಿ ಕುಡಿಯುವುದರಿಂದ ಶುರುವಾಗಿ ಇಬ್ಬರ ನಡುವೆ ಒಬ್ಬರನ್ನೊಬ್ಬರು ಬಿಟ್ಟಿರಲಾರದಷ್ಟು ಪ್ರೀತಿಯಾಗಿತ್ತು. ಆನಂದ್ ಬಿ. ಎಡ್ ಮುಗಿಸಿ ತಾವರೆಕೆರೆ ಎಂಬ ಹಳ್ಳಿಯಲ್ಲಿರುವ ಶಾಲೆಗೆ ಕನ್ನಡ ಶಿಕ್ಷಕರಾಗಿ ಪೋಸ್ಟ್ ಆದಾಗ ಮತ್ತೆ ವಾಣಿಯವರನ್ನು ನೋಡುವೆನೋ ಇಲ್ಲವೋ ಎಂಬಂತೆ ಅಂದೇ ಪ್ರಪೋಸ್ ಮಾಡಿದ್ದರು. ಆ ಕ್ಷಣಕ್ಕಾಗಿಯೇ ಕಾಯುವವರಂತೆ ವಾಣಿ ಸಹ ತನ್ನ ಒಪ್ಪಿಗೆಯನ್ನು ಸೂಚಿಸಿದ್ದರು. ಆನಂದ್ ತಾವರೆಕೆರೆಗೆ ಬಂದು ಒಂದು ಬಾಡಿಗೆ ಮನೆಯನ್ನು ಮಾಡಿ ಒಂದು ತಿಂಗಳಾಗುತ್ತಾ ಬಂದಿತ್ತು. ಅಂದು ಶನಿವಾರ. ಸ್ಕೂಲ್ ಮುಗಿಸಿ ಹೊರಬಂದವರ ಎದುರು ವಾಣಿ ಇದ್ದಕ್ಕಿದ್ದಂತೆ ತನ್ನ ಬ್ಯಾಗ್ನೊಂದಿಗೆ ಪ್ರತ್ಯಕ್ಷರಾಗಿದ್ದರು. ಹಳ್ಳಿ ಬೇರೆ, ರಸ್ತೆಯಲ್ಲಿ ನಿಂತು ಮಾತನಾಡುವುದು ಸರಿಕಾಣದೆ ಮನೆಗೆ ಕರೆದುಕೊಂಡು ಹೋದರು. ವಾಣಿ ತನ್ನ ಅಣ್ಣ ಬೇರೆ ವರನೊಂದಿಗೆ ವಿವಾಹ ನಿಶ್ಚಯಿಸಿದ್ದರಿಂದ ತಾವು ಮನೆ ಬಿಟ್ಟು ಬಂದಿರುವುದಾಗಿ ಹೇಳಿದಾಗ ಆನಂದ್ ಅವರಿಗೆ ಕೆಟ್ಟ ಕೋಪ ಬಂದಿತ್ತು. ಅಂತೆಯೇ ಹೆತ್ತವರು ಅಣ್ಣನ ಪ್ರೀತಿಯ ಮುಂದೆ ಯಾವುದೂ ನಿಲ್ಲಲ್ಲ, ಎಲ್ಲವನ್ನೂ ಮರೆತು ನಿನ್ನ ಅಣ್ಣ ತೋರಿಸಿದ ಹುಡುಗನನ್ನು ಮದುವೆಯಾಗಿ ಸುಖವಾಗಿ ಇರುವಂತೆ ಹೇಳಿದ್ದರು. ಇದನ್ನು ವಾಣಿ ಒಪ್ಪಲು ತಯಾರಿರಲಿಲ್ಲ. ತಾನು ಪ್ರೀತಿಸಿದ್ದು ಜೀವನ ಪೂರ್ತಿ ನಿಮ್ಮೊಂದಿಗೆ ಬಾಳಲು, ನಿಮ್ಮನ್ನು ಮರೆತು ಬೇರೊಬ್ಬರನ್ನು ಕಲ್ಪಿಸಿಕೊಳ್ಳುವುದು ನನ್ನಿಂದ ಸಾಧ್ಯವಿಲ್ಲ. ನೀವು ಸಿಗದ ಮೇಲೆ ಇದೇ ಹಳ್ಳಿಯಲ್ಲಿನ ಕೆರೆಗೆ ಬಿದ್ದು ಸಾಯುವುದಾಗಿ ಹೆದರಿಸಿದಾಗ ಆನಂದ್ ಅವರಿಗೆ ಮದುವೆಯಾಗದೆ ಬೇರೆ ದಾರಿ ಇರಲಿಲ್ಲ. ಕೊನೆಗೆ ರವಿಕಾಂತ್ರ ನಂಬರ್ ಪಡೆದು ಕರೆ ಮಾಡಿ ವಿಷಯ ತಿಳಿಸಿದಾಗ ವಾಣಿಯವರು ಬರೆದ ಪತ್ರ ಓದಿ ಕೋಪ ದುಃಖದಿಂದ ಕುಸಿದು ಕುಳಿತಿದ್ದ ರವಿಕಾಂತ್ ಅದೇ ಸಿಟ್ಟಿನಲ್ಲಿ ವಾಣಿ ಯಾರೆಂದು ನನಗೆ ತಿಳಿದಿಲ್ಲ. ನನ್ನ ತಂಗಿ ನನ್ನ ಮನೆಯ ಹೊಸ್ತಿಲು ದಾಟಿದಾಗಲೇ ನನ್ನ ಪಾಲಿಗೆ ಸತ್ತು ಹೋದಳು ಎಂದು ಹೇಳಿ ಕಾಲ್ ಕಟ್ ಮಾಡಿದ್ದರು. ನಂತರ ಹಳ್ಳಿಯ ಕೆಲ ಜನರ ಸಮ್ಮುಖದಲ್ಲಿ ಆನಂದ್ ವಾಣಿ ಕೊರಳಿಗೆ ಮಾಂಗಲ್ಯಧಾರಣೆ ಮಾಡಿ ತನ್ನ ಮಡದಿಯಾಗಿ ಸ್ವೀಕರಿಸಿದ್ದರು. ಎಲ್ಲವೂ ಚೆನ್ನಾಗಿಯೇ ಇತ್ತು. ಮದುವೆ ನಡೆದು ಒಂದು ತಿಂಗಳಾದರೂ ಆನಂದ್ ವಾಣಿ ನಡುವಿನ ದಾಂಪತ್ಯ ಶುರುವಾಗಿರಲಿಲ್ಲ. ಪ್ರತಿದಿನ ಒಂದೊಂದು ಕಾರಣ ನೀಡಿ ತಪ್ಪಿಸಿಕೊಳ್ಳುತ್ತಿದ್ದ ಆನಂದ್ ವಾಣಿಯ ಪಾಲಿಗೆ ಒಂದು ಬಿಡಿಸಲಾಗದ ಒಗಟಾಗಿದ್ದರು.
ವಾಣಿಯ ತಾಳ್ಮೆ ಕೆಟ್ಟು ಒಂದು ದಿನ ಆನಂದ್ರೊಂದಿಗೆ ವಾಗ್ವಾದಕ್ಕೆ ಮುಂದಾದರು. ಆನಂದ್ ಮನೆಗೆ ಬಂದ ತಕ್ಷಣ ಕೋಪದಿಂದ ಅವರ ಎದುರು ಹೋದ ವಾಣಿ ತನಗೆ ಸೂಕ್ತವಾದ ಕಾರಣ ನೀಡಿ ಯಾತಕ್ಕಾಗಿ ತನ್ನನ್ನು ದೂರ ಇಟ್ಟಿರುವಿರಿ, ನೀವಿನ್ನೂ ನನ್ನನ್ನು ಮನಸ್ಫೂರ್ತಿಯಾಗಿ ಹೆಂಡತಿಯೆಂದು ಸ್ವೀಕರಿಸಿಲ್ಲವೇ? ಯಾತಕ್ಕಾಗಿ ನನಗೀ ಶಿಕ್ಷೆ ಎಂದೆಲ್ಲಾ ಕಣ್ಣೀರು ಮಿಡಿಯುತ್ತಿದ್ದವರ ಕಂಡು ಆನಂದ್ರಿಗೂ ಮರುಕ ಉಂಟಾಗಿತ್ತು. ತಾನು ಪ್ರೀತಿಸಿದ ಹೆಣ್ಣು ತನ್ನಿಂದಲೇ ನೋವು ಪಡುತ್ತಿರುವುದು ಸಹಿಸುವುದಾದರೂ ಹೇಗೆ? ನನಗೆ ನಿನ್ನನ್ನ ಸ್ವೀಕರಿಸಲು ಅದೇಕೋ ಮನಸ್ಸು ಒಪ್ಪುತ್ತಿಲ್ಲ. ನಿನಗೀಗ ಇಪ್ಪತ್ತು ವರ್ಷವಲ್ಲವೇ? ಇಷ್ಟು ದಿನ ಆ ನಿನ್ನ ಅಣ್ಣ ಅದೆಷ್ಟು ಜಾಗ್ರತೆಯಿಂದ ಸಾಕಿ ಸಲುಹಿ ಕಾಳಜಿ ಮಾಡಿರಬಹುದು. ನೀನು ಇಷ್ಟಪಟ್ಟ ಪ್ರತಿಯೊಂದನ್ನು ಕೊಡಿಸಲು ಅವರೆಷ್ಟು ಕಷ್ಟಪಟ್ಟಿರಬಹುದು. ನೀನು ಹುಷಾರು ತಪ್ಪಿದಾಗ ಅವರೆಷ್ಟು ಭಯಬಿದ್ದಿರಬಹುದು. ಹೆಣ್ಣು ಮಕ್ಕಳನ್ನ ಐದನೇ ತರಗತಿಯ ಹೆಚ್ಚು ಓದಿಸುವ ಈ ಕಾಲದಲ್ಲಿ ಒಂದು ಹೆಣ್ಣು ಕಲಿಯಬೇಕೆಂಬ ಅವರ ಒಳ್ಳೆತನ ನೀನು ಇಂದು ಬಿ. ಎ ಮುಗಿಸುವ ಮಟ್ಟಕ್ಕಿದೆ. ಕೆಲ ದಿನಗಳ ಹಿಂದೆ ಅಚಾನಕ್ಕಾಗಿ ನಿನ್ನ ಜೀವನದಲ್ಲಿ ಬಂದ ನಾನು ಒಂದು ಅನ್ಯೋನ್ಯ ಕುಟುಂಬದ ಕಣ್ಣೀರಿಗೆ, ಅಣ್ಣನಿಂದ ತಂಗಿಯನ್ನು ಬೇರ್ಪಡಿಸಿದ ಶಾಪಕ್ಕೆ ಗುರಿಯಾಗುವೆನೆಂಬ ಪಾಪಪ್ರಜ್ಞೆ ನನ್ನ ಕಿತ್ತು ತಿನ್ನುತ್ತಿದೆ. ಹೀಗಿರುವಾಗ ಸ್ವಾರ್ಥಿಯಾಗಿ ನನ್ನ ಒಳಿತನ್ನು ಮಾತ್ರ ಯೋಚಿಸಿ ನಿನ್ನೊಂದಿಗೆ ಹೇಗೆ ಸುಖವಾಗಿರಲಿ? ಇಂದಲ್ಲ ನಾಳೆ ನಿನ್ನ ಅಣ್ಣ ನಮ್ಮನ್ನು ಕ್ಷಮಿಸಿ ಬಂದರೆ ಸಂತೋಷದಿಂದ ನಿನ್ನೊಂದಿಗೆ ಪರಿಪೂರ್ಣ ಗಂಡನಾಗಿ ನಡೆದುಕೊಳ್ಳುವೆ ಎಂಬ ಆನಂದ್ರ ಮಾತಿನಿಂದ ವಾಣಿಗಂತೂ ತಿಳಿದು ಹೋಗಿತ್ತು ಅಣ್ಣ ಕ್ಷಮಿಸಲಾರ, ಆನಂದ್ ತನ್ನ ಒಪ್ಪಿ ಮುಂದುವರಿಯಲಾರ ಎಂಬುದು. ಅಂದಿನಿಂದ ವಾಣಿ ಮೌನಿಯಾದರು. ಆನಂದ್ ಹೆಚ್ಚು ಗಮನಹರಿಸದೆ ವಾಣಿ ಮಾಡಿದ ತಿಂಡಿ ತಿಂದು ತಯಾರಾಗಿ ಶಾಲೆಗೆ ಹೋದರೆ ಬರುತ್ತಿದ್ದದ್ದೇ ಸಂಜೆ ಐದಕ್ಕೆ. ವಾಣಿಯನ್ನು ಊಟ ಮಾಡಿದೆಯಾ ಎಂದು ಕೇಳುವವರು ಇಲ್ಲದೆ ಹೋದಾಗ ಹೆಚ್ಚು ಹಸಿವಾದರೆ ಒಂದೆರಡು ತುತ್ತು ತಿನ್ನುತ್ತಿದ್ದ ವಾಣಿ ದಿನಪೂರ್ತಿ ಕೋಣೆಯಲ್ಲಿ ತನ್ನನ್ನು ತಾನು ಬಂಧಿಸಿಕೊಂಡು ಕಣ್ಣೀರು ಮಿಡಿಯುತ್ತಿದ್ದರು. ಬರಬರುತ್ತಾ ಅವರ ದೇಹ ಕಡ್ಡಿಯಂತಾಗಿ ರೋಗಿಷ್ಠರಂತೆ ಕಾಣಹತ್ತಿದಾಗ ಆನಂದ್ ಭಯಗೊಂಡವರು ಆಸ್ಪತ್ರೆ ತೋರಿಸಿ ಕೆಲವೊಂದು ಮೆಡಿಸಿನ್ಸ್, ಹಣ್ಣು ಹಂಪಲು, ತರಕಾರಿ. ಎಂದೆಲ್ಲಾ ತಂದು ತಾವೇ ಸ್ವತಃ ಅಡುಗೆ ಮಾಡಿ ಊಟ ಮಾಡಿಸಿ ಸ್ಕೂಲಿಗೆ ಹೋಗುತ್ತಿದ್ದರು. ಇದರಿಂದ ದೇಹದ ಆರೋಗ್ಯ ಸುಧಾರಿಸಿತೇನೋ ಆದರೆ ಮಾನಸಿಕ ಆರೋಗ್ಯ? ರಸ್ತೆಯಲ್ಲಿ ಯಾರಾದರೂ ಗಂಡಸರು ಮಾತನಾಡಿದರೆ ಸಾಕು ವಾಣಿ ತಡಬಡಾಯಿಸಿ ಅಣ್ಣಾ ಎಂದು ಓಡಿ ಹೋಗುವುದು, ನಿರಾಸೆಯಿಂದ ಹಿಂತಿರುಗುವುದೇ ಆಗಿತ್ತು. ಕಾಲಕ್ರಮೇಣ ನಿದ್ರೆಯಲ್ಲಿಯೂ ಅಣ್ಣನನ್ನು ಕನವರಿಸುತ್ತಾ ವಾಣಿ ಬೆಚ್ಚಿ ಬೀಳುತ್ತಿದ್ದರು. ಮಾತಾಡಿಸಿದರೂ ಪ್ರಜ್ಞೆ ಇಲ್ಲದವರಂತೆ ವರ್ತಿಸುತ್ತಿದ್ದರು. ಆನಂದ್ ಇದರಿಂದ ಸಿಟಿಯಲ್ಲಿನ ಮಾನಸಿಕ ಚಿಕಿತ್ಸಾ ಕೇಂದ್ರದಲ್ಲಿ ತೋರಿಸಿದಾಗ ಡಾಕ್ಟರ್ ವಾಣಿಯವರ ಸುಪ್ತ ಮನಸ್ಸಿನಲ್ಲಿ ಅಡಗಿರುವ ನೋವನ್ನು ಆಲಿಸಿದವರು ಆನಂದ್ ಎದುರು ನಿಮ್ಮ ಪ್ರೀತಿಯಿಂದ ಮಾತ್ರ ಅವರನ್ನು ಗುಣಪಡಿಸಲು ಸಾಧ್ಯ ಎಂಬ ವಿಷಯವನ್ನು ತಿಳಿಸಿ ವಾಣಿ ಎಲ್ಲವನ್ನೂ ಹೇಳಿಕೊಂಡು ದುಃಖಿಸುತ್ತಿರುವ ವಿಡಿಯೋ ತೋರಿಸಿದಾಗ ಆನಂದ್ ತನ್ನ ತಪ್ಪಿನ ಅರಿವಾಗಿತ್ತು. ಹೀಗೇ ಆದರೆ ಅವಳ ಅಣ್ಣ ಒಪ್ಪಿ ಬರುವುದಿರಲಿ ಆಕೆಯೂ ತನ್ನ ಪಾಲಿಗೆ ಇಲ್ಲದಂತಾಗುತ್ತಾಳೆ ಎಂಬ ವಿಷಯವೇ ಅವರನ್ನು ನಡುಗಿಸಿತ್ತು. ತದನಂತರದಲ್ಲಿ ಬೇಸಿಗೆ ರಜೆ ಬಂದು ಎರಡು ತಿಂಗಳು ಶಾಲೆಗೆ ರಜೆ ನೀಡಿದಾಗ ಇದುವೇ ಸರಿಯಾದ ಸಮಯವೆಂದು ಆನಂದ್ ತಮ್ಮ ಸಂಪೂರ್ಣ ಗಮನ ವಾಣಿಯೆಡೆಗೆ ಹರಿಸಿದರು. ತಾವೇ ಖುದ್ದಾಗಿ ಅಡುಗೆ ಮಾಡುವುದು, ಕೈಯಾರೆಯೇ ಊಟ ಮಾಡಿಸುವುದು, ಆಗೊಮ್ಮೆ ಈಗೊಮ್ಮೆ ಅವರ ಹಣೆಗೆ ಚುಂಬಿಸುವುದು ಹೀಗೆ ಸ್ವಲ್ಪ ಸ್ವಲ್ಪವೇ ಬದಲಾಯಿಸುತ್ತಾ ವಾಣಿಯ ಮನಸ್ಸು ಒಂದು ಸಮಸ್ಥಿತಿಗೆ ಬಂದಾಗ ಆನಂದ್ ಅವರೊಂದಿಗೆ ದಾಂಪತ್ಯ ಜೀವನಕ್ಕೆ ಮುನ್ನುಡಿ ಬರೆದಿದ್ದರು. ಮುಂದುವರೆಯುವುದು.